ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಅಜಯ್. ಇದು ಎರಡನೇ ವಿಡಿಯೋ, ಒಂದು ಏರಿಯಾದಲ್ಲಿ ಎಷ್ಟು ಪೆಟ್ ಶಾಪ್ಸ್ ಇದೆ ಅಂತೇಳಿ. ಇದು ಬಂದ್ಬಿಟ್ಟು ಅಮೃತಹಳ್ಳಿ ವಾಟರ್ ಟ್ಯಾಂಕಿಂದ ಸ್ವಲ್ಪ ಮುಂದೆ ಬಂದರೆ ಮುಂದೆ ಇದೆ ರೈಟ್ ಸೈಡಲ್ಲಿ. ಇದರ ಹೆಸರು ಏನಪ್ಪ ಅಂದರೆ ತರುಣ್ ವಾಟರ್ ಪೆಟ್ ಅಂತೇಳಿ ಅಂಗಡಿಯ ಹೆಸರು. ಇಲ್ಲಿ ಬಂದ್ಬಿಟ್ಟು ನಿಮಗೆಲ್ಲ ಥರದ ಫಿಶ್ ಸಿಗುತ್ತೆ. ನಾವು ಗಪ್ಪಿ ಫಿಶ್ ಇನ್ನೂ ಎರಡು ಬೇಕಾಗಿತ್ತು, ಹಂಗಾಗಿ ತೊಗೊಳೋಕಂತ ಹೋಗಿದ್ದು. ಒಂದು ಎರಡು ಗಪ್ಪಿ ಫಿಶ್ ಒಂದು ಪೇರ್ ತೊಗೊಂಡ್ವಿ. ಅದು ಬಂದ್ಬಿಟ್ಟು 60 ರುಪೀಸ್ ಪೇರಿಂದ ಚಾಲು ಆಗುತ್ತೆ ನಿಮಗೆ. 150 200ವರೆಗೂ ಇದೆ. ಮತ್ತು ಕೆಳಗಡೆ ನೋಡಿರಿ ದೊಡ್ಡ ದೊಡ್ಡ ಶಾರ್ಕ್ಸ್ ಇತ್ತು. ಮುಂದೆ ಬಂದರೆ ಮಾನ್ಸ್ಟರ್ ಫಿಶಸ್ ಇದೆ, ಮತ್ತು ಮಾನ್ಸ್ಟರ್ thanks ಇದೆ. ಇಲ್ಲಿ ಎಲ್ಲ ಥರ ನಾನು ಹೇಳಲ್ಲ ಅದೇ ಸಿಗುತ್ತೆ ಇದೇ ರೇಟಿಗೆ ಸಿಗುತ್ತೆ ಅಂತೇಳಿ. ನಿಮಗೆ ಎಲ್ಲ ಥರದ ಫಿಶಸ್ ಸಿಗುತ್ತೆ. ಮೌಲಿ ಫಿಶ್ ಬಂದುಬಿಟ್ಟು ನಿಮಗೆ 30 ರೂಪಾಯಿ ಪೇರಿಂದ ಚಾಲು ಆಗುತ್ತೆ. ಇಲ್ಲಿ ನಿಮಗೆ fish shop of water pets ಅಂತ ಹೇಳಿದೆಯಲ್ಲ, ವಾಟರ್ ಪೆಟ್ಸ್ ಅಂದರೆ ವಾಟ್ರಲ್ಲಿರೋ ಮಾತ್ರ ಅಲ್ಲ, ನಿಮಗೆ ಇನ್ನೂ ಬೇಕಾಗಿರೋ ಒಂದು ಬರ್ಡ್ಸ್ ಆಗಲಿ, ಲವ್ ಬರ್ಡ್ಸ್ ಆಗಲಿ, ಪಾರಿವಾಳಗಳಾಗಲಿ, ವೆರೈಟಿ ವೆರೈಟಿ ಬರ್ಡ್ಸ್ ಸಿಗುತ್ತೆ ನಿಮಗೆ. ಡಾಗ್ ಸಿಗುತ್ತೆ. ಹೊರಗಡೆ ನೋಡೋಣ ಬನ್ನಿ, ಇನ್ನೂ ಇದೆ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ನಮ್ಮನೆ ಕರ್ಕೊಂಡು ಹೋಗಿ ನಿನಗೆ, ನನ್ನ ಹತ್ರ ಕಾಸಿಲ್ಲಮ್ಮ, ನಮ್ಮ ಹತ್ರ ಎಷ್ಟು ದೊಡ್ಡ ಟ್ಯಾಂಕು ಇಲ್ಲ. ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ. ಇನ್ನು ಇಲ್ಲಿ ಮುಂದೆ ಇನ್ನೂ ಇದೆ, ನೋಡೋಣ. ಇವಾಗ ಸೈಡ್ಗೆ ಹೋಗಪ್ಪ. ನೋಡಿ, ಇದು ಯಾವ ಪಕ್ಷಿ ಅಂತ ನನಗೆ ಗೊತ್ತಾಗಿಲ್ಲ. ನನಗೆ ಅನಿಸ್ತಿದ್ದು ನಾಟಿ ಕೋಳಿ ಥರ. ಇಲ್ಲಿ ಪ್ಯಾರೋಟ್ ಇದೆ ನೋಡಿ, ಎಷ್ಟು ಕ್ಯೂಟ್ ಆಗಿದೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ. ಇದು ಬಂದ್ಬಿಟ್ಟು ನಮ್ಮ ಕೌಸ್ ಅಂತೀವಿ. ಇದು ಪಾರಿವಾಳಗಳು ಸಿಗುತ್ತೆ ನಿಮಗೆ. ಇದನ್ನೇ ನಾವು ಕೌಸ್ ಅಂತೀವಿ, ನೀವು ಯಾವ ಭಾಷೆ ಕರೀ ಏನಂತ ಹೇಳಿ. ಇದು ಫಾರಂ ಕೋಳಿ ಮಿಕ್ಸೆಡ್ ಬರೋ ಇದ್ರ ಥರ ಲವ್ ಬರ್ಡ್ಸ್ ಇದೆ. ಇಲ್ಲಿ ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಪಾರಿವಾಳಗಳಿದೆ ನೋಡಿ. ಇಲ್ಲಿ ಎಲ್ಲ ಥರದ ಎಲ್ಲ ಜಾತಿಯ ಪಾರಿವಾಳಗಳು, ಪಕ್ಷಿಗಳು ನಿಮಗೆ ಸಿಗುತ್ತೆ. ಮತ್ತು ಪೆಟ್ಸ್ ಎಲ್ಲ ಸಿಗುತ್ತೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.